ಪ್ರೆಗ್ನೆನ್ಸಿ ಅಂದರೆ ಪ್ರೆಗ್ನೆಂಟ್ ವುಮನಲ್ಲಿ ಪ್ಲಾಸೆಂಟ, ನಾವು ನಾವೇ ನಮ್ಮ ಮಲಮತ್ತ ಅಂತ ಹೇಳ್ತೇವೆ ಕನ್ನಡದಲ್ಲಿ, ಆ, ಅದು ಗರ್ಭಕೋಶಕ್ಕೆ ಅಂಟುಕೊಂಡಿರ್ತದೆ. ಮಗು ಒಟ್ಟಿಗೆ ಕರ್- ಅದು ಸಹ ಹೊರಗೆ ತೆಗಿತೇವೆ. ನಾರ್ಮಲ್ ಡೆಲಿವರಿಲಾದರೂ ಸಿಸೇರಿಯನ್ ಆದರೂ ಅದನ್ನು ಹೊರಗೆ ತೆಗಿತೇವೆ. ಇದೊಂದು ಪ ನೂ ಸಾವಿರದಲ್ಲಿ ಒಂದು ಅಥವಾ ಅದಕ್ಕಿಂತ ಕಡಿಮೆ ಆಗುವಂಥದ್ದು. ಇಲ್ಲಿ ನಮ್ಮದು ಪ್ಲಾಸೆಂಟ ಏನಿದೆ ಅದನ್ನ ಅದು ನಮ್ಮ ಗರ್ಭಕೋಶದ ಒಳಗಡೆ ಸೇರಿಕೊಂಡು ಎಲ್ಲ ಕಡೆ ಅದು ಹರಡಿರ್ತದೆ. ಅಂತ ಪರಿಸ್ಥಿತಿಯಲ್ಲಿ ಅದು ಡಯಾಗ್ನೋಸ್ ಆಗದಿದ್ರೆ, ಫಸ್ಟ್ ಮೊದಲೇ ಡಯಾಗ್ನೋಸಿಸ್ ಆಗದಿದ್ರೆ, ನಾರ್ಮಲ್ ಡೆಲಿವರಿ ಆದಮೇಲೆ ತಾಯಿ ಬ್ಲೀಡಿಂಗ್ ಅಲ್ಲಿ ಸಾಯ್ತು. ಸಿಸೇರಿಯನ್ ಅಲ್ಲಾದ್ರೂ ಅದ್ರ ಮೊದಲೇ ಡಯಾಗ್ನೋಸ್ ಮಾಡಿಲ್ಲದೆ ಇರೋದ್ರಿಂದ ನಾವು ಮಗುನ್ ತೆಗೆದು ಪ್ಲಾಸೆಂಟ ತೆಗೆದು ಕೂಡಲೇ ಅದು ಬ್ಲೀಡಿಂಗ್ ಆಗಿ ಮರಣ ಹೊಂದ್ತಾರೆ ಬ- ಬ- ಹೆಣ್- ತಾಯಿ. ಅಂಥದ್ದು ಹಿಂದೆ ಹಿಂದೆ ಸಹ ಭಟ್ಕಳದಲ್ಲಿ ಕೆಲವು ಉದಾಹರಣೆಗಳಿದ್ದಾವೆ. ಮೊದಲೇ ಡಯಾಗ್ನೋಸ್ ಆಗದೆ ಸಿಸೇರಿಯನ್ ತಗೊಂಡು ಸಿಸೇರಿಯನ್ ಆಗಿ ಟೇಬಲ್ ಮೇಲೆ ಅಥವಾ ಆಪರೇಷನ್ ಆಗಿ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಪೇಷಂಟ್ ಮರಣ ಹೋಗಿ ಹೊಂದಿರೋ ಉದಾಹರಣೆಗಳು ನಮ್ಮ ಅನುಭವದಲ್ಲಿದ್ದಾವೆ. ಸೊ ಈ ಪೇಷಂಟಿಗೆ ಏನಾಯ್ತು ಅಂತ ಹೇಳಿದ್ರೆ, ಬೇರೆ ಕಡೆ ತೋರಿಸ್ತಾ ಇದ್ರು, ಅಲ್ಲಿ ಆಗೋದಿಲ್ಲ, ಮಣಿಪಾಲಕ್ಕೆ ಹೋಗಿ ಅಂತ ಹೇಳಿರೋ ಕೇಸ್ ಇದು. ಆ, ಅದು ಸ್ಕ್ಯಾನಿಂಗ್ ಅಲ್ಲಿ, ಅಂದ್ರೆ ಹೊಟ್ಟೆ ಹೊಟ್ಟೆ ಸ್ಕ್ಯಾನಿಂಗ್ ಅಲ್ಲಿ ಮಾಡಿದಾಗ ಇದು ಇದು ಡೌಟ್ಫುಲ್ ಇದೆ, ಇದು ಪ್ಲಾಸೆಂಟಾ ಎಕ್ರಿಟಾ ಇರ್ಬೋದು ಅಂತ ಸ್ಕ್ಯಾನಿಂಗ್ ಅಲ್ಲಿ ಬಂದಿತ್ತು. ಅದನ್ನ ಕನ್ಫರ್ಮ್ ಮಾಡಲಿಕ್ಕೆ ಮೇಡಮ್, ಬೈ the way, ನಮ್ಮ ಡಾಕ್ಟರ್ ಶಂಸದೂರ್ ಅವ್ರು ಮೊದಲು ಇಲ್ಲಿದ್ರು, ನಿಮಗೆಲ್ಲ ಗೊತ್ತಿದೆ. ಈಗ ಪುನಃ ಎನ್ ಎಚ್ ಎಂ ಅಡಿಯಲ್ಲಿ ತಾಲೂಕು ಹಾಸ್ಪಿಟಲ್ ಕೆಲಸ ಕೆಲಸಕ್ಕೆ ಸೇವೆಗೆ ಲಭ್ಯರಿದ್ದಾರೆ ಅವರು. ಅವರ ಎಕ್ಸ್ಪೀರಿಯನ್ಸ್ ಬಗ್ಗೆ ನಾನು ನಿಮಗೆಲ್ಲ ಏನು ಹೇಳಬೇಕಾಗಿಲ್ಲ, already she is very popular. ಅದೇನಾಯಿತು, ಸ್ಕ್ಯಾನಿಂಗಿಗೆ ಪುನಃ ಎಮ್ ಆರ್ ಐ ಮಾಡಿದ್ರೆ ಅದು ಕನ್ಫರ್ಮ್ ಆಗ್ತದೆ ಬರೀ ಇದಕ್ಕಿಂತ ಅಂತೇಳಿ ನಾವು ಉಡುಪಿಲಿ ಕಳಿಸಿ ಪೇಷಂಟನ್ನು ಉಡುಪಿ ಎಮ್ ಆರ್ I ಸ್ಕ್ಯಾನಿಂಗಲ್ಲಿ ಸ್ಕ್ಯಾನಿಂಗ್ ಮಾಡಿಸಿ ಕರ್ಕೊಂಡ್ಬಂದ್ವಿ. ಅವರು ಆ್ಯಕ್ಚುಲಿ ಎರಡು ಮೂರು ದಿನ ತಗೊಂಡಿದ್ರು ರಿಪೋರ್ಟ್ ಮಾಡ್ಲಿಕ್ಕೆ. ಅಷ್ಟು ಅಂದರೆ ಸೆಕೆಂಡ್ ಒಪಿನಿಯನ್, ಥರ್ಡ್ ಒಪಿನಿಯನ್, ಸುಮಾರು ಜನರ ಹತ್ರ ಅವರು ಸಹ ಒಪಿನಿಯನ್ ತಗೊಳ್ಳೋದು. ದಿನ ದಿನ ಸಿಗುವಂಥದ್ದು ಕೇಸಲ್ಲ. ನನ್ನ ಇಪ್ಪತ್ತೈದು ವರ್ಷದ ನಂದು ಅನಸ್ತೀಷಿಯಾ ಅನಸ್ತೀಷಿಯಾ ಸರ್ವಿಸಲ್ಲಿ ಫಸ್ಟ್ ಕೇಸ್ ಇದು. ನಾವು ಹೀಗೆ ಸಕ್ಸಸ್ಫುಲ್ ಆಗಿ ನಾವು ಇದನ್ನ ಇದು ಮಾಡೋದು. ಹಿಂದೆ ಡೆತ್ ಆಗಿತ್ತು, ನಮ್ಮ ಕೈಲಿ ಆಗಲಿಲ್ಲ, ಭಾಳ ವರ್ಷ ಆಯ್ತು, ಹತ್ತು ಹತ್ತು ಹನ್ನೆರಡು ವರ್ಷದ ಹಿಂದೆ. ಸೊ ಸ ಮೊದಲೇ ಡಯಾಗ್ನೋಸ್ ಆದರೆ, ಇದನ್ನು ಯಾ- ಹೇಳಿ ಉದ್ದೇಶ ಇಷ್ಟೇ, ಮೊದಲೇ ಡಯಾಗ್ನೋಸ್ ಆಗಿರೋದ್ರಿಂದ ಆ, ನಾವು ಅದನ್ನು ಮೊದಲೇ ಅಂದ್ರೆ ಗರ್ಭಕೋಶನ ತೆಗಿಲಿಕ್ಕೆ ಪ್ಲಾನ್ ಮಾಡಬೇಕು. ಮಗುನ್ ತೆಗೆದು ಗರ್ಭಕೋಶನ ಒಳಗೊಳಿಸ್ಲಿಕ್ಕೆ ಪ್ಲಾನ್ ಮಾಡಿದ್ರೆ ನಾವು ಜಾಸ್ತಿ ಕಡಿಮೆ ಪ್ರಾಣ ಕಳ್ಕೊಳ್ತೇವೆ ಆ, ತಾಯಿ. ಸೊ ನಾವು ಮೊದಲೇ ಪ್ಲಾನ್ ಮಾಡಿ ನಾಲ್ಕು ಬಾಟಲ್ ಬ್ಲಡ್ ಇಟ್ಕೊಂಡು ಪೇಷಂಟಿಗೂ ಸಹ ಎಕ್ಸ್ಪ್ಲೇನ್ ಮಾಡಿ, ಅವರು ಹಸ್ಬೆಂಡ್ ಇದ್ದಾರೆ, ಮೊದಲೇ ಸಹ ಅವ್ರಿಗೆ ಹೇಳಿ, ಈಗ ಗರ್ಭಕೋಶ ತೆಗೆಯುವ ಪರಿಸ್ಥಿತಿ ಜಾಸ್ತಿ ಪಕ್ಷ ಬರ್ತದೆ, ಗರ್ಭಕೋಶ ಉಳಿಸ್ಲಿಕ್ಕೆ ಆಗೋದಿಲ್ಲ ಇದರಲ್ಲಿ. ಯಾಕಂದ್ರೆ ತಾಯಿ ಜೀವ ಫಸ್ಟ್. ಇನ್ಫ್ಯಾಕ್ಟ್ ಅದು ಫುಲ್ ಟರ್ಮ್ಗೆ ಹೋಗಿಲ್ಲ ಈ ಪ್ರೆಗ್ನೆನ್ಸಿ, ಎಂಟು ತಿಂಗಳಷ್ಟೇ. ಅದು ಪ್ರೆಗ್ನೆನ್ಸಿ ಮುಂದುವರಿಲಿಕ್ಕೆ ಬಿಟ್ಟರೆ ರಿಸ್ಕ್ ಜಾಸ್ತಿ. ನಾವು ಇಂಥ ಟೈಮಲ್ಲಿ ತಾಯಿ ಜೀವಕ್ಕೆ ಮಾತ್ರ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೇವೆ, ಮಗುದು ಕೊಡ್ತೇವೆ, but main maternal health is more important. So ಹಾಗಾಗಿ ನಾವು ಎಂಟು ತಿಂಗಳು ತುಂಬಕ್ಕಿಂತ ಮುಂಚೆನೇ ಮಗುವಿನ ಬೆಳವಣಿಗೆಗೆ ಏನೇನು ಇಂಜೆಕ್ಷನ್ ಕೊಡ್ಬೇಕು ಅದನ್ನೆಲ್ಲ ಕೊಟ್ಟು, O T general surgeon ಇಟ್ಕೊಂಡು ಈಗ ನಾನು ತುರ್ತು ನಮ್ಮ ಹತ್ರ ಪಿ ಜಿ ಸಿ ಇದ್ದಾರೆ. So so team of almost five six doctors and ಇವತ್ತು ಬ್ಲಡ್ ಟ್ರಾನ್ಸ್ಫ್ಯೂಷನ್ಸ್ ಮಾಡಿ ಮಗುನ ತೆಗೆದು ಕೂಡಲೇ ಮತ್ತೆ ಮಗ್ ಗರ್ಭಕೋಶ ಉಳಿಸೋ ವಿಷಯ ಇಲ್ಲ. ನಾವು ಅವ್ರ ಗಂಡನ ಹತ್ರ, ಫ್ಯಾಮಿಲಿಯವ್ರ ಹತ್ರ ಮೊದಲೇ ಮಾತಾಡ್ಕೊಂಡಿದ್ವಿ. ಮೊದಲಿಂದ ಒಂದು ಮಗು ಇದೆ ಅವರಿಗೆ, ಇದು ಎರಡನೇ ಮಗು. ಸೊ ಹಾಗಾಗಿ ಇಮಿಡಿಯೇಟ್ಲಿ ಗರ್ಭಕೋಶನ ಸಹ ತೆಗೆದು ಮಾಡಿದ್ದೇವೆ. ಆದ್ರೂ ಇಷ್ಟೆಲ್ಲ ಆದರೂ ಸಹ ಆನ್ ಟೇಬಲ್ ಮೇಲೂ ಜಾಸ್ತಿ ಕಡಿಮೆ ಆಗ್ಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿ ಅವರಿಗೆ ರಿಸ್ಕ್ ಎಕ್ಸ್ಪ್ಲೇನ್ ಮಾಡಿ, ನೀವು ಬೇಕಿದ್ರೆ ದೊಡ್ಡ ಹಾಸ್ಪಿಟಲ್ ಹೋಗುವಂತಿದ್ರೆ ಹೋಗು ಮನಸ್ಥಿತಿ ಇದ್ರೆ ಹೋಗ್ಲಿಕ್ಕೆ ಅಡ್ಡಿಲ್ಲ ಅಂತೆಲ್ಲ ಹೇಳಿ ಅವ್ರಿಗೆ ಅಷ್ಟನ್ನು ಎಕ್ಸ್ಪ್ಲೇನ್ ಮಾಡಿ ರಿಸ್ಕ್ ಕನ್ಸೆಂಟ್ ತಗೊಂಡು ಮಾಡಿದ್ವಿ. ಬಟ್ ನಂಗೆ ಸಂತೋಷ ಇದೆ, ಹೆಮ್ಮೆ ಇದೆ, ತಾಲೂಕು ಹಾಸ್ಪಿಟಲಲ್ಲಿ ಇದು ಈ ಥರದ್ದು ಕೇಸನ್ನು ಹ್ಯಾಂಡಲ್ ಮಾಡಿರೋದು ನನ್ನ ಅನುಭವದಲ್ಲಿ, ನನ್ನ ಸರ್ವಿಸಲ್ಲಿ ಮೊದಲನೇ ಸಲ. ಅಂದ್ರೆ ಆಬ್ಸ್ಟೆಟ್ರಿಕ್ ಹಿಸ್ಟರೆಕ್ಟಮಿ ಅಂತ ಹೇಳ್ತೀವಿ. ಹೀಗೆ ಗರ್ಭಕೋಶ ತೆಗೆಯೋದು ಮಾಡ್ತೇವೆ, ವಾರಕ್ಕೆ ನಾಲ್ಕು ಮಾಡ್ತೇವೆ. ಸೊ ಇದು ಬ- ಬಸ್ರಿ ಇದ್ದದ್ದು ನಾರ್ಮಲ್ ಗರ್ಭಕೋಶ ಎಷ್ಟು ಕ್ರಿಕೆಟ್ ಬಾಲ್ ಸೈಜ್ ಇರ್ತದೆ ನಾರ್ಮಲ್ ಗರ್ಭಕೋಶ. ಪ್ರೆಗ್ನೆನ್ಸಿಲಿ ಅದು ಒಂದು ಮಗುನ ಅದರೊಟ್ಟಿಗೆ ಪ್ಲಾಸೆಂಟನ ಅದರೊಟ್ಟಿಗೆ ಅದು ನೀರನ್ನ ಇಟ್ಕೊಳ್ಳುವಷ್ಟು ದೊಡ್ಡ ಮಟ್ಟಕ್ಕೆ ಗರ್ಭಕೋಶ ಬೆಳೀತದೆ. ಸೊ ಹಾಗಾಗಿ ನಾರ್ಮಲ್ ಗರ್ಭಕೋಶ ತೆಗೆದು ಇಷ್ಟು ಕ್ರಿಕೆಟ್ ಬಾಲ್ ತೆಗೆದಾಗ, ಪ್ರೆಗ್ನೆಂಟ್ ಇದ್ದದ್ದು ಗರ್ಭಕೋಶ ತಗೊಳ್ಳೋ ತೆಗೆಯೋದಂದ್ರೆ ಅದು ಹತ್ತು ಪಟ್ಟು ದೊಡ್ಡದಿರೋ ಗರ್ಭಕೋಶ ಅಂತ ತೆಗೆದಂಗೆ. ಯಾಕಂದ್ರೆ ಅದು ಒಂದು ಎರಡೂವರೆ ಮೂರು ಕೆಜಿ ಮಗು ಅದ್ರೊಳಗಡೆ ಇತ್ತು. ಅದನ್ನ ಗರ್ಭಕೋಶ ತೆಗೆಯೋದು ಸುಲಭದ ವಿಷಯ ಇಲ್ಲ.
ನಾವು ಅದು ಏಟ್ ಮಂತಿಗೆ ಡೆಲಿವರ್ ಮಾಡಿಸಿದ್ವಿ. ಏಟ್ ಮಂತಿಗೆ ಡೆಲಿವರ್ ಮಾಡಿಸುವ ಕಾರಣ ಈಗಾಗಲೇ ಅದು ವ್ಯಾಸ್ಕ್ಯುಲಾರಿಟಿ ಇನ್ಕ್ರೀಸ್ ಆಗಿ ಗರ್ಭಕೋಶನ ಕಂಪ್ಲೀಟ್ಲಿ ಇನ್ವಾಲ್ವ್ ಮಾಡ್ಕೊಂಡಿತ್ತು ಪ್ಲಾಸೆಂಟಾ. ಬಿಟ್ರೆ ಅದು ಹೊರಗಡೆ ಬರುವ ಗರ್ಭ ಪ್ಲಾಸೆಂಟಾ ಮಲ್ಮತ ಏನಿದೆ ಗರ್ಭಕೋಶಕ್ಕಿಂತ ಹೊರಗಡೆ ಬಂದು ಪ್ಲಾಸೆಂಟಾ ಅದನ್ನ ಯು ನಿಮ್ಮ ಬ್ಲಾಡರ್ ಮೂತ್ರಕೋಶನೂ ಇನ್ವಾಲ್ವ್ ಮಾಡಿ ಮೂತ್ರಕೋಶಕ್ಕೂ ತೊಂದರೆ ಉಂಟಾಗುತ್ತೆ. So ideally speaking placenta accreta ಆದರೆ thirty two to thirty four ವೀಕ್ಸಲ್ಲಿ delivery ಮಾಡಿಸ್ಬಿಡ್ಬೇಕು. ಅದಲ್ಲದೆ ಇವರಿಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿ ಬ್ಲೀಡಿಂಗ್ ಸ್ಟಾರ್ಟ್ ಆಯಿತು. ಹಾಗಾಗಿ ಎಮರ್ಜೆನ್ಸಿ ಇವತ್ತು ಮಾಡಬೇಕಾಯಿತು. ಇದರಲ್ಲಿ ನಮ್ಮ ಹಾಸ್ಪಿಟಲಲ್ಲಿ ಇದು ಮಾಡಕ್ಕೆ ಸಾಧ್ಯ ಆಗಿದ್ದ ಕಾರಣ ಏನಂದ್ರೆ ನಮಗೆ ಎನ್ಕರೇಜ್ಮೆಂಟ್ ಸಿಕ್ತು. ಅನಸ್ಥೆಟಿಸ್ಟ್, ಸರ್ಜನ್ಸ್, ಪೀಡಿಯಾಟ್ರಿಷಿಯನ್ ಎಲ್ಲರೂ ಸರಿಯಾಗಿ ನನ್ನ ನಮ್ಮ ಹೆಲ್ಪಿಗೆ ಬಂದಿದ್ದ ಕಾರಣ ಮಾಡಕ್ಕೆ ಸಾಧ್ಯ ಆಯಿತು. ಇಲ್ದಿದ್ರೆ ಈವನ್ ಒಬ್ಬರೇ ಇದ್ರೂ ಪ್ರಯೋಜನ ಇಲ್ಲ, ಮಾಡೋಕ್ಕಾಗೋದಿಲ್ಲ ಇದು.